ನಾಳೆಗೆ ನಮಗೂ ಹಿಂಗೆ ಆಗ್ಬೋದು ಅಂತ ನೋವೈತೆ.
ಹೌದು
ಅದು ಟೈಮು ಗಾಚಾರ ಏನು ಮಾಡೋಕ್ಕಲ್ಲ.
ಹೌದು.
ಆದರೂ ಸುದೀಪ್ ಅವ್ನು ಮಾಡಿರೋದು ಮಾ Darshan ಮಾಡಿರೋದು ಒಂದು ಚೂರು ತಪ್ಪಿಲ್ಲ ನನ್ನ ಮನ್ಸಿಗೆ.
Darshan ಸರ್.
ಕರೆಕ್ಟಾಗಿ ಮಾಡವನೆ. ಎಷ್ಟೋ ಹೆಣ್ಮಕ್ಳು ಕೊಳ್ತಿ ಉಳ್ತಿ ಹಾಳು ಬಿದ್ದು ಕೊರಗಿ ಕೊರಗಿ ನನ್ನ ತಲೆ ಬಿಟ್ಕೊಂಡು ಭಿಕ್ಷ ಮಾಡ್ತಾರೆ ಅಂತ ನನ್ನ ಮಕ್ಳು ಕೂಡ ಅವ್ನು ಸಾಯಿಸಿದ್ ಅವ್ನು ಹೋಗಿದ್ದೆ ಸರಿ ಆಯ್ತು. ಯಾರು ಹೇಳು?
ಇದು Renuka Swami.
ರೇಣು ಸ್ವಾಮಿ ಹೋಗಿದ್ದೆ ಸರಿ ಆಯ್ತು. Darshan ಮಾಡಿರೋದು ಅವ್ನು ಕರೆಕ್ಟಾಗಿ ಅಪ್ಪನ ಗುಟ್ಟಿದ್ದು ಮಾತಾಡೋ ಮನೆ ಹೇಳು.
ತಾಳ್ಮೆ ಫ್ರೆಂಡ್
ಅವ್ರವ್ರು ತುಂಬ ಫ್ರೆಂಡು. ಅವ್ರು ಹೋಗಿರೋದು ನಮಗೊಂಥರ ನೋವು ಆಯ್ತದೆ, ನೋವು ಆಯ್ತದೆ. ಅವ್ರು ಮಾಡಬಾರ್ದು Darshan ಅವರು ಹೋಗಿರೋದು ನಮಗೂ ನೋವು ಆಯ್ತದೆ.
Darshan ಸರ್. ಹ್ಮ್
ಆದರೆ ಅವ್ರು ಅವ್ರು ಕಂಡಂಗೆ ಮಾಡೋರೆ. ಕೆಲವು ಜನ ಕಾಣ್ದಂಗೆ ಎಷ್ಟೋ ಜನ ಹೆಣ್ಮಕ್ಳು ಅನ್ನ ಕಿತ್ತಿರೋರು ಅವ್ರೆ.
ಹೌದು.
Darshan ಮಾಡಿರೋದ್ರಲ್ಲಿ ಕಂಪ್ಲೇಂಟ್ ಅವ್ರ ಪೊಲೀಸ್ನವ್ರಲ್ಲಿ ಬಂದು ನಿಂತ್ಕೊಳ್ಳಿ, ನಾನು ನಿಜ ಹೇಳ್ತೀನಿ.
ಹಾಂ, ತಪ್ಪಂದ್ರೆ ಸರಿ ಅಂತೀರ Darshan ಸರ್ ಮಾಡಿದ್ದು
Darshan ಸರ್ ಮಾಡಿರೋದು ಕರೆಕ್ಟಾಗಿ ಮಾಡೋರು. ಬೇಗ ಅನ್ಭೋಗ್ಸಿದ್ರು ಪರವಾಗಿಲ್ಲ.
ಕರೆಕ್ಟಾಗಿ ಮಾಡಿದ್ರು. ಹ್ಞೂ ಹೌದು, ಕೊಳ್ದು ಕೊಳ್ದು ಸಾಯ್ತಾರೆ.
ಎಷ್ಟೋ ಹೆಣ್ಮಕ್ಳು ಒಳೊಳಗೆ ಕೊಳ್ದಿ ಕೊಳ್ದಿ ಈಗ ನನ್ಗೆ ಇಷ್ಟು ವಯಸ್ಸಾಗದೆ ನನ್ನಲ್ಲಿ ಏನಾದ್ರು ಯಾರು ನೋವು ಕೊಡ್ತಾರೆ ಅಂತ ಗೊತ್ತಾ ನಿಮಗೆ?
ಹೌದೌದು
ನನಗೆ ಅನ್ನ ತಿಳೋರು ಎಷ್ಟು ಜನ ಅವ್ರೆ ಅಂತ ಗೊತ್ತಾ?
ಹೌದು
ನಾನು ಇವತ್ತು ಬೀದಿ ತಿರ್ಸ್ವಾಗ ಪರಿಸ್ಥಿತಿಲಿ ಅವರೇ ಕಾಣಲ್ಲ.
ಹೌದು
ಅವರು ಕಾಣದ ಕೈ
ನೋಡಿ ಮಾತಾಡ್ತಾರೆ ಟಿವಿನ.
ಹ್ಞೂ
ಕಾಣದ ಕೈ ನೋವು ಕೊಡ್ತಾ ಐತೆ. Darshan ಮಾಡಿರೋದು ಒಂಚೂರು ತಪ್ಪಿಲ್ಲ. ಅವರು ಕರೆಕ್ಟಾಗಿ ಏಕ್ ಮಾಡಿ ತುತ್ತ ಅನ್ಭೋಗ್ಸೋರು ಚಿಂತೆ ಇಲ್ಲ, ಅವ್ರು ಒಳ್ಳೆ ಕೆಲಸ ಮಾಡೋರು.
ಹೌದು.
ಹಾಂ ತಡೆ ಇನ್ನೊಂದು, ಅವನ್ ತಾನೇ ಏಂತ ಮಾಡ್ಬೇಕಾಯ್ತು? ಹೆಂಡ್ತಿದ್ದು ಮ ಬಸ್ರಿ ಬಸ್ರಿ ತಾನೇ ಹೆಂಡ್ತಿದ್ದು ಏಂತ ಮಾಡ್ಬೇಕಾಯ್ತು?
ಬಸ್ರಿ ಹೆಣ್ಮಗಳು ಮ ಮದುವೆಯಾಗಿ ಎರಡು ವರ್ಷ ಆಯ್ತು, ಒಂದು ವರ್ಷ ಆಯ್ತು, ಎರಡನೇ ವರ್ಷ ರನ್ನಿಂಗ್.
ಎರಡು ವರ್ಷ ಆಯ್ತು ಬಸ್ರಿ ಇದ್ಲು.
ಹೌದು
ಅವನೇನು ಅಷ್ಟೇ ಬಾಡಿ ಕಟ್ಟುಮುಟ್ಟೆಗೆ ಏನು ಇಲ್ಲ, ಹತ್ತು ಜನ ಬಂದು ಅರಗಿಸ್ಕೊಳಕ್ಕೆ ಶಕ್ತಿ ಇಲ್ಲ.
ಹೌದು. ಇಲ್ಲ.
ಎಂತ ಮಾಡ್ದ ಅವನು?
ಹೌದು.
ಅವನು ಏಂತಕ್ ಮಾಡ್ದ ಮಿಸ್ ಕಾಲ? ಅವನು ಇಟ್ಕೊಳ್ಳೋ ಮೆಸೇಜ್ ಯಾಕೆ ಮಾಡ್ದ?
ಮೆಸೇಜು
ಇಟ್ಕೊಳ್ಳೋದು ಆಳೋನು ಅವ್ರವ್ರ ಪ್ರೀತಿ ಅವ್ರವ್ರ ಉಂಟು ಅಲ್ವೇನವ?
ಅವ್ರವ್ರ. ಹೌದು ಹೌದು.
ಇವನ್ ಮಧ್ಯದಲ್ಲಿ ಎಂತ ಕೊಚ್ಚೆ ಇಟ್ಟ? ಅವ್ನು Darshan ಮಾಡಿರೋದು ಏನು ತಪ್ಪಿಲ್ಲ. ನಾನು ಇವಾಗ
ಸೆಲೆಬ್ರಿಟಿಗೆ ಅವರ ಒಂದು ಕಾಮನ್ ಆಗಿ ನೀವ್ ಯಾಕೆ ಹಾಕಕ್ ಹೋಗ್ಬೇಕಂತ ಹೇಳಿ ಎಲ್ಲ ಅದೇ ಹೇಳ್ತಾ ಇದ್ದಾರೆ ಕಾಮೆಂಟು.
ಹಾಕಾಯ್ತು. ಮತ್ತು ಇವರು ಸ್ವಲ್ಪ ಮುಂಗಾಪ ಇವ್ರಿಗೆ ಮತ್ತೆ Darshan ಗೆ. ಆಯಪ್ಪ ಅದು ತಕ್ಕಾಗ ಮಾಡವನೆ. ಆದ್ರೆ Darshan ಮಾಡಿರೋ ನನ್ನ ಮನಸ್ಸು, ನಾನು ವಯಸ್ಸಾದವಳ ಮನಸ್ಸು, ಅವ್ರ ತಾಯಿ ಥರ ಇದ್ದೀನಿ, Darshan ತಾಯಿ ಥರ. ತೂಗ ಅವ್ರು ಇಬ್ಬರು ಅವರು ಫ್ರೆಂಡು. ಈಗ ಮಧ್ಯೆ ಇರೋದ್ರಲ್ಲ ಅವರು ತುಂಬ ಫ್ರೆಂಡು.
ಹಾ ಹಾ ಸುದೀಪ್ ಸರ್.
ಆದ್ರೆ ಎಲ್ಲರಿಗೂ ಒಂಥರ ನೋವು ಐತೆ. ಯಾರು ಪಿಕ್ಚರ್ನವ್ರಿಗೆ ಎಲ್ಲರಿಗೂ ನೋವು ಐತೆ. ನಾಳೆಗೆ ನಮಗೂ ಹಿಂಗೆ ಆಗ್ಬೋದು ಅಂತ ನೋವು ಐತೆ.
ಹೌದು
ಅದು ಟೈಮು ಗಾಚಾರ ಏನು ಮಾಡೋಕ್ಕಲ್ಲ.
ಹೌದು.
ಆದರೂ ಸುದೀಪ್ ಅವ್ನು ಮಾಡಿರೋದು ಮಾ Darshan ಮಾಡಿರೋದು ಒಂದು ಚೂರು ತಪ್ಪಿಲ್ಲ ನನ್ನ ಮನ್ಸಿಗೆ.
Darshan ಸರ್.
ಕರೆಕ್ಟಾಗಿ ಮಾಡೋನೆ. ಎಷ್ಟೋ ಹೆಣ್ಮಕ್ಳು ಕೊಳ್ತಿ ಉಳ್ತಿ ಹಾಳು ಬಿದ್ದು ಕೊರಗಿ ಕೊರಗಿ ನನ್ನ ತಲೆ ಬಿಟ್ಕೊಂಡು ಭಿಕ್ಷ ಮಾಡ್ತಾರೆ ಅಂತ ನನ್ನ ಮಕ್ಳು ಕೂಡ ಅವ್ನು ಸಾಯಿಸಿದ್ ಅವ್ನು ಹೋಗಿದ್ದೆ ಸರಿ ಆಯ್ತು. ಯಾರು ಹೇಳು?
ಇದು Renuka Swami.
ರೇಣು ಸ್ವಾಮಿ ಹೋಗಿದ್ದೆ ಸರಿ ಆಯ್ತು. Darshan ಮಾಡಿರೋದು ಅವ್ನು ಕರೆಕ್ಟಾಗಿ ಅಪ್ಪನ ಗುಟ್ಟಿದ್ದು ಮಾತಾಡೋ ಕರೆಕ್ಟಾಗಿ ಮಾಡ್ಬೇಕಾರೆ ಎಲ್ಲಾರ ಕೇಳು. ಯಾಕೆ ಇನ್ನೊಂದು ಹೆಣ್ಮಕ್ಳಿಗೆ ಹಂಗೆ ಆಗ್ಬಾರ್ದು ಆಗ್ಬಾರ್ದು.
ಹೌದು, ಬೇರೆ ಹೆಣ್ಮಕ್ಳಿಗೆ ಆಗ್ಬಾರ್ದು,
ಈಗ ಅವನ ಹೆಂಡ್ತಿಗೆ ಅವ್ನ ಮಗಳಿಗೆ ಯಾರು ಮಾಡಿದ್ರೆ ಬಿಡೋಣ ಅವನು?
ಬಿಡಲ್ಲ.
ಹಾಂ, Darshan ಮಾಡಿರೋದು ಏನು ತಪ್ಪಿಲ್ಲ, ಕರೆಕ್ಟಾಗಿ ಮಾಡೋನು.
ಹೌದು,
Thanks. ನಾನೇನೋ ಮಾತಾಡಿ ತಪ್ಪರಿಲ್ಲ.
ತಪ್ಪಿಲ್ಲ ತಪ್ಪಿಲ್ಲ.
ಅವ್ರು ಕಂಡ್ರೆ ಇಷ್ಟ ನನಗೆ, ಅವರವು ಎಲ್ಲ ನೋಡ್ತೀನಿ. ನನ್ನ ಪಿಕ್ಚರ್ನವ್ರು ಎಲ್ಲರೂ ಕಂಡ್ರೆ ಎಲ್ಲ ಒಂದೇ ನನಗೆ. ಪಾಪ Darshan ಕರಿಯ ಆಮೇಲೆ ಹ್ಞೂ ಅದು ಇಷ್ಟ.
Darshan ಸರ್ ಪಿಕ್ಚರ್ ಯಾವ್ದು ಇಷ್ಟ ನಿಮ್ಗೆ? ಕರಿಯಾ ಮೊನ್ನೆ ರಿಲೀಸ್ ಆಯ್ತಲ್ಲ. ಹಾ
ಆಮೇಲೆ ಅದು ಅವ ಅವ್ರ ಹಾಡು ಒಂಥರ ಇಷ್ಟ. ಹಾಡು ಎಲ್ಲ ತುದಿಲ್ ಬಾಯಿ ನಮಗೆ ಹೇಳೋಕ್ಕಾಗಲ್ಲ.
ಹ್ಮ್ ಹ್ಮ್
ಆ Darshan ಇಷ್ಟ ನನಗೆ. ಆದರೂ ಎಲ್ಲರೂ ಪಿಕ್ಚರ್ನಾಗ ಎಲ್ಲ ನಮಗೆ ತಾಯಿ ಬಂಧು ಬಳಗ ಇದ್ದಂಗೆ.
ಹೌದೌದು
ಅವರೆಲ್ಲ ಬೇಕು ನನಗೆ, ಒಬ್ರಲ್ಲ, ಅವ್ರು ಇವರು ಮೇಲೆ ಇವ್ರು ಅಂತಲ್ಲ, ಎಲ್ಲ ಬೇಕು. ಆದ್ರೆ ಅವನು ಮಾಡಿದ್ದು ನೋಡೋಕೆ ಇಷ್ಟೇ ಗಾತ್ರ ಅವನೇ
ಹೌದು
ಎಷ್ಟು ಕೆಲಸ ಮಾಡೋನ್ ನೋಡ್ರಿ. ಅವ್ನು ಮಾಡ್ಬಾರ್ದಾಗಿತ್ತು ಹಂಗೆ.
ಹೌದು ಮಾಡ್ಬಾರ್ದಿತ್ತು. ಹೌದು
ಈಗ ಎಷ್ಟು ಆಸೆ ಇಟ್ಕೊ ಇಟ್ಕೊಂಡಾಗ್ಲಿ ಕಟ್ಕೊಂಡಾಗ್ಲಿ ಮೇಲೆ ಆದ್ರೂ ಅವ್ರ ಮೇಲೆ ಇಷ್ಟ ಇರ್ತೈತೆ, ಇಷ್ಟ ಇರ್ತದೆ.
ಹೌದು, ಇಷ್ಟೇ ಇರ್ತೈತಿ.
ಹತ್ತು ಸಾವಿರ ಕೊಟ್ಟಿಯಾ ಬತ್ತೀಯಾ ಅಂತಂದ್ರೆ ಅವ್ನು ಬಿಡ್ತಾನ?
ಹೌದು
Renuka Swami ಬಾ ಅಂದ್ರೆ ಇವ್ನ್ Darshan ಬಿಡ್ತಾನ?
ಹೌದು
ಅವತ್ತಿಂದ ಇಟ್ಕೊ, ಹತ್ತು ವರ್ಷದಿಂದ ಇಟ್ಕೊಂಡಿರೋನು. ಗಂಡಸು ಅಂದ್ರೆ ಎಲ್ಲ ಒಂದೇ ಅಲ್ವೇನವ? ಯಾರು ಹಂಗ್ ಮಾಡ್ಬಾರ್ದು.
ಯಾರೆಲ್ಲ ಇಟ್ಕೊಂಡಿಲ್ಲ, ಎಲ್ಲರಿಗೂ ಅದು ಇರೇ ಇರುತ್ತೆ ಅಲ್ವಾ?
ಹಾ, ಈಗ ಇವರೇ ಆಗ್ಲಿ ಇನ್ನೊಬ್ರೇ ಆಗ್ಲಿ ಇಟ್ಕೊಂಡಿರ್ತಾಳೆ ಅವಳು, ಅವಳು ಸೇರ್ಕ ಆಸೆ ಇರ್ತಾಳೆ, ಇಟ್ಕೊಂಡಿಲ್ಲ ಕಟ್ಕೊಂಡು ಆಸೆ ಇರ್ತಾಳೆ. ಅವ್ನು ಮಿಸ್ ಕಾಲ್ ಮಾಡೋದು ಅವೆಲ್ಲ ತಪ್ಪಾಯ್ತದೆ.
ಹ್ಮ್ ಹೌದು
ಈಗ Darshan ಸಾಯಿಸ್ಬಿಟ್ಟಿದ್ಕೆ ಅವ್ನು ಹಂಗ್ ಮಾಡ್ದ ಹಿಂಗ್ ಮಾಡ್ದ ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕಾಯ್ತು ಅಂತ ಹೇಳ್ತೀವಿ. ಈಗ ಎಷ್ಟೋ ಜನ ಹೆಣ್ಮಕ್ಳು ವಯಸ್ಸಾದವ್ರನ್ನ ನೋವು ಕೊಟ್ಟು ಕೂಲಿ ಮಾಡೋಕ್ಕೂ ಬಿಡಲ್ಲ, ತಿನ್ನಕ್ಕೂ ಬಿಡಲ್ಲ, ಭಿಕ್ಷೆ ಮಾಡೋಕ್ಕೂ ಬಿಡಲ್ಲ.
ಹೌದು. ಒಂದ್ ಹೆಣ್ಮಗಳು ಹೊರಗಡೆ ಹೋಗ್ಬೇಕಂದ್ರೆ ಹೆದ್ರಿಕೆ
ಹಾ, ಇವಾಗ್ಲೂ ಇಷ್ಟು ಇಷ್ಟು ನೋವು ಕೊಡ್ತಾರೆ ಒಳಗಡೆ ಜನ ಅವ್ರೆ. ನಾನು ಎಷ್ಟೋ ಜನ ನನ್ಗೊಬ್ಬ ಮಾಡ್ದ, ಈ ಕಂಪ್ಲೇಂಟ್ ಕೊಟ್ಟೆ ಪೊಲೀಸ್ಗೆ, ಏನ್ ಮಾಡಿದ್ರು ಅವಂದೇ ನಡೀತಾ ಇದೆ, ಅವಂದೇ ನಡೀತಾ ಇದೆ, ನನ್ನ ಕಡೆ ಯಾರೂ ನಡೀಲಿಲ್ಲ.
ನೋಡು. ಹೌದು,
ಹೇಳ ಅದೆಲ್ಲ ಹೇಳೋದು ನಂಬ್ತಾರೆ ಅಂತ ವಯಸ್ಸಾದವಳು ನಂಬಲ್ಲ.
ನಂಬಲ್ಲ. ಹೌದು ಹೌದು, ನಂಬಲ್ಲ. ಹೌದು
ಈಗ ನಾನು ಯಾವ ಪರಿಸ್ಥಿತಿ ಇದ್ದೀನಿ ಅಂತ ಅಂತ ಹೇಳ್ಕೋಬಾರ್ದು.
ಹೌದು,
ಆದ್ರೂ ನಾನು ನ್ಯಾಯ ಒಂದೇ ಕಡೆ. ಅವ್ನು ನನ್ಗೆ ಅನ್ಯಾಯ ಮಾಡಿದ್ರು ಮಾಡಲಿ, ಇವತ್ತು ನನಗೆ ಮಾಡವನು ನಾಳೆಗೆ ಭಗವಂತ ಅವನಿಗೆ ಮಾಡ್ತಾನೆ.
ಮಾಡ್ತಾನೆ. ಹೌದು,
ಆದರೆ ಅನ್ಯಾಯ ಯಾರಿಗೂ ಮಾಡಬಾರ್ದು. Darshan ಒಳ್ಳೆ ಕೆಲಸ ಮಾಡವನು, ಒಳ್ಳೆ ಕೆಲಸ ಮಾಡವನು.
ಒಳ್ಳೆ ಕೆಲಸ ಮಾಡಿದ್ರು.
ಅವ್ನು ಕರೆಕ್ಟಾಗಿ ಅಪ್ಪನ ಗುಟ್ಟಿನ ಮಾತು ಮಾಡವನೇ. ಇನ್ನು ಯಾವ ಹೆಣ್ಮಕ್ಳಿಗೆ ಹಂಗೆ ಮಾಡಬಾರ್ದು. ಈಗ ಅವ್ರ ತಾಯಿನೇ ಆಗಲಿ ಅವ್ರ ಹೆಂಡತಿನೇ ಆಗಲಿ ಮಾಡಬಾರ್ದು ಹಂಗೆ.
ಹೌದು, ಮಾಡ್ಬಾರ್ದು.
ವಯಸ್ಸು ಒಂದು ಪ್ರೀತಿ ಅನ್ನೋದು ಏನ್ ಆಯ್ತು ಆಯ್ತು ಕಣವ, thanks.
ಹೌದು.
ಇನ್ನೇನಾರು ಆಯ್ತು ಸುದೀಪು ಚಂದ ನನಗೆ. ಸುದೀಪನ್ನ ನಾನು ಪಾಪನೇ ನೋಡಿಲ್ಲ ಅವತ್ತು. ಅವ್ರು ಜಗಳ ಮಾಡಿದ್ದೆ ನಾನು ಒಂದು ತಾಳ್ಮೆ, ಒಂದು ನಗು, ಒಂದು ನಿಧಾನ, ಅವ್ರು ನನ್ನ ಕಂಡ್ರೆ ಇಷ್ಟ ನನಗೆ.
ಹಾ, ನಗು ಮುಖ ಅವ್ರದ್ದು.
ಅಷ್ಟೇ ನಿಧಾನ. ಓಹೋ, ಅವ್ರ ಹಾಡು ಒಂದು ಅವ್ರ ದನಿ ತುಂಬ ಇಷ್ಟ ನನಗೆ.
ವಾಯ್ಸು.
ವಾಯ್ಸು ತುಂಬ ಇಷ್ಟ. ಬರ್ತೀನವ Darshan ಮಾಡಿದ್ರೆ ನನ್ಗೆ ಹೋಗಿ ಅಲ್ಲಿಗೆ ಹೋಗಿ ನೋಡ್ಬಿಟ್ಟು ಹೇಳ್ಬಿಟ್ಟು ಬಂದ್ಬಿಡೋಣ ಅನ್ಕೊಂಡೆ.
ಈಗ Darshan ಸರ್ ಈಗ ಬಳ್ಳಾರಿ ಜೈಲಿಗೆ ಹಾಕಿದ್ದಾರೆ.
ಬಳ್ಳಾರಿ ಜೈಲ್ಗೆ ಹಾಕೋರೆ ಇವಾಗ. ಅಲ್ಲಿ ಇಲ್ಲಿ ಇಲ್ರಿ, ಅಲ್ಲಿಗೆ ಹಾಕ್ಬಿಟ್ರು. ಸಿಗರೇಟ್ ಸೇರ್ತಾರೆ ಅಲ್ಲಿ ಹಾಕ್ಬಿಟ್ರು.
ಹ್ಮ್ ಸೀಕ್ರೆಟ್ ಸೇರ್ತಾ ಇದಾರೆ.
ಈಗ Darshan ಅಲ್ಲಿ ಸೇರ್ಸಿರೋದು ಇವಾಗ
ಟೀ ಶರ್ಟ್ ಹಾಕೊಂಡ್ರೆ ಒಂದ್ ತಪ್ಪು, ಊಟ ಮಾಡಿದ್ರೆ ಅದೇ ಊಟ.
ಒಂದು ತಪ್ಪು, ಎಷ್ಟು ನೋವು.
ಹಾ, ಮನುಷ್ಯರಿಗೆ ಇರ್ಲಾರ್ದ
ಯಾವುದೋ ಒಂದೇ ಒಂದು ಸುತ್ತ ಉಗ್ರಲ್ಲಿ ಹೋಗೋದು ಕೊಡ್ಲಿ ತಗೊಂಬಿಟ್ರು.
ಕೊಡ್ಲಿ ತಗೊಂಡು.
ಇಲ್ಲ ಆಯಪ್ಪನೂ ಹೋಗಮ್ಮ ನಾಲ್ಕು ಜನ ಕೇಳಿದ್ರು ಆಗಿರೋದು.
ಹ್ಮ್
ಪಾಪ ಅನ್ನೋದು ಪಾಪಿ, ಅವ್ರು ಮಾಡಿರೋ ತಪ್ಪಿಲ್ಲ. ಆದ್ರೆ ಸ್ವಲ್ಪ ತಾಳ್ಮೆ ಮಾಡಿದ್ ಇವತ್ತು ಈ ನೋವು ಇರ್ತಿರ್ಲಿಲ್ಲ.
ಹೌದು.
ಈಗ ಅವ್ನು ಮಾಡಿರ್ತಾನೋ ಕತ್ತರಿಸ್ಬಿಟ್ಟ ಅವ್ನು ಮಾಡ್ಬಿಟ್ಟ ಅಂತಾರೆ. ಒಳಗಡೆ ಪ್ರತಿ ಪ್ರಪಂಚ ಪ್ರಪಂಚದಲ್ಲಿ ನನ್ ವಯಸ್ಸಾಗಿರೋರ್ಗೆ ಆಗ್ಲಿ ಎಷ್ಟು ನೋವು ಕೊಡ್ತಾರೆ, ಎಷ್ಟು ಹೆಣ್ಮಕ್ಳು ಕೊಳತಿ ಸಾಯಿಸಿ ಎಷ್ಟು ಜನ ಸಮುದ್ರಕ್ಕೆ ಬೀಳ್ತಾವ್ರೆ.
ಎಷ್ಟು ಜನ ಅಲ್ಲ, ಬಡವರು ಯಾರು ನೋಡಲ್ಲ. ಈ ಸೆಲೆಬ್ರಿಟಿ ಅದು ಇದು ಮಾಡಿದ ತಕ್ಷಣ ಅವರಿಗೆ ಜೈಲಿಗೆ ಹಾಕಿದಾರೆ ಎಷ್ಟೊಂದ್ ಜನ.
ಅವ್ರನ್ನೇ ಅವ್ರನ್ನೇ ಜೈಲ್ಗೆ ಹಾಕ್ತಾರೆ.
ಹಾ
ಕರೆಕ್ಟ್, ಸತ್ಯ. ಏನೋ ಮಾಡ್ಬಿಟ್ಟ ಆಗೋಯ್ತು. ಈಗ ಅವ್ನು ಸತ್ತೊಂದು ಬರಲ್ಲ, ಬಿಡ್ಬೋದಾಗಿತ್ತಲ್ವ ಅವ್ರನ್ನ, ಬಿಡ್ಬೋದಾಯ್ತು.
ಹೌದು
ಈಗ ಈ ಮನ್ಸನ್ನು ಸತ್ತೋದು ಏನು ಫಲ? ಆನೆಗಾತ್ರ ಇರೋ ಮನ್ಸ ಸತ್ತೋಗ್ಬಿಟ್ರೆ ಕೊರ್ಗಿ ಕೊರ್ಗಿ ಅಲ್ಲೇ ಹದಿನೈದು ಕೆ ಜಿ ಕಮ್ಮಿ ಆಗವ್ರೆ. Darshan ನನಗೇನು ಕೊಟ್ಟಿಲ್ಲ, ಆದ್ರೆ ಇಷ್ಟ, ಎಲ್ಲ ಇಷ್ಟ ನನಗೆ. ಪ್ರಪಂಚ ನಾವು ಸತ್ತೋಯ್ತೀವಿ, ನಮ್ಗೆ ಬಿದ್ದೋಗೋ ಮರ ಅವಿನ್ನ ಬೆಳೆಯೋ ಮರ.
ಹೌದು ಹೌದು ಹೌದು.
ಏನು ತಪ್ಪು ಮಾಡ್ಬಾರ್ದು ಮಾಡಿಲ್ಲ, ಅವನೇನು ತಪ್ಪಿಲ್ಲ, ಕರೆಕ್ಟಾಗೆ ಮಾಡವನೇ. ಯಾರು Darshan.
ಸರ್
ಯಾವ ಹೆಣ್ಮಕ್ಳಿಗೂ ಹಂಗೆ ಮಾಡ್ಬಾರ್ದು. ಆದ್ರೆ ಬಿಟ್ಟವ್ರ ಬಿಟ್ಟವ್ರ ಹಂಗೆ ಮಾಡೋದಾ?
ಬೇರೆ ಹೆಣ್ಮಕ್ಳು ಬಿಟ್ಟಿಲ್ಲ.
ಒಳೊಳಗೆ ಒಳೊಳಗೆ ಒಳಗೆ ಎಷ್ಟು ಮಕ್ಳು ಸಾಯ್ತಾವ್ರೆ, ಎಷ್ಟು ಹೆಣ್ಮಕ್ಳು ಸಾಯ್ತಾರ, ಅವಾಗ ಏನ್ ಮಾಡ್ತಿತ್ತು ಕಾನೂನು?
ಹೌದು.
ನಾನು ಇಡೀ ಕಂಪ್ಲೇಂಟ್ಗೆ ಕೊಟ್ಟೆ, ಎಲ್ಲಿಗೆ ಏರವಳ್ಳಿ ಹಿಂಗ್ ಮಾಡ್ತಾವ್ರೆ, ಹಿಂಗ್ ಮಾಡ್ತಾವ್ರೆ, ನನ್ನ ಅನ್ನ ತಿಳ್ತಾವ್ರೆ, ಎಲ್ಲಿ ಬಗ್ಗೆ ಕೆಲಸ ಮಾಡಕ್ಕೆಲ್ಲ ಅಂತ ಪೊಲೀಸ್ ಮಾಡ್ರು ಒಪ್ಕೊಂಡ್ರಾ?
ಹ್ಮ್
ಹೋಗಮ್ಮ ನಿನ್ ವಯಸ್ಸಾಗದು ಯಾರು ನಂಬ್ತಾರೆ ಅನ್ಬಿಟ್ರು.
ನೋಡು, ವಯಸ್ಸಂದ್ರೆ ಒಂದ್ ಹೆಣ್ಮಗಳಲ್ವಾ, ವಯಸ್ಸಾಗ್ಲಿ ಏನಾಗ್ಲಿ.
Darshan ಒಂದ್ ಹೆಣ್ಮಗಳು ತಾನೆ, ಆ ಇಡೀ ಇಡೀ ಪ್ರಪಂಚ ಬೀದಿ ಸುತ್ತಾ ಇದ್ದೀನಿ, ಎಲ್ಲಾದ್ರೆ ಪೊಲೀಸ್ನವ್ರು ಎಲ್ಲವ್ರಿ?
ಹೌದು.
ಆ ಈಗ Darshan ಮಾಡಿರೋದು ಏನೂ ತಪ್ಪಿಲ್ಲ ತಾಯಿ.
ಹ್ಮ್
ಹ್ಮ್ Darshan ಮಾಡಿರೋದು ಕರೆಕ್ಟು. ನ್ಯಾಯ ಕೇಳಿದ್ರೆ ನಮ್ಮಂತ ಈಗ ದುಡ್ಡಿರೋರ್ಗೆ ಹೆಲ್ಪ್ ಮಾಡ್ತಾರೆ, ನಮ್ಮಂತರ್ಗೆ ಹೋಗಮ್ಮ ಮುಟ್ಟಿ ನಿನ್ ವಯಸ್ಸಾಯ್ತು, ನೀನ್ ಏನ್ ಮಾಡ್ತಾರೆ?
ಹೌದು.
ವಯಸ್ಸಾದವ್ರಿಗೆ ಇರ ಎಲ್ಲಿ ಇರಲ್ವಾ ಜನ್ಮ ಅಂತ ಇರಲ್ವಾ?
ಈ ಜನ್ಮ ಇರಲ್ವಾ, ಹೆಣ್ಮಕ್ಳಲ್ವಾ, ಮುದುಕರು ಬಿಡಲ್ಲ.
ವಯಸ್ಸಾದವ್ರಿಗೂ ಬಿಡಲ್ಲ, ಮುದ್ಕಿರ್ನು ಬಿಡಲ್ಲ.
ಹೌದು.
ಆದ್ರೆ ನನ್ ಮಗ ಮೋಸ ಮಾಡೋರ್ನ ಚೆನ್ನಾಗಿರ್ತಾನಲ್ಲವ ಅಲ್ಲ, ಬೈಕ ಪ್ರಪಂಚದಲ್ಲಿ ದೇವ್ರು ಮೋಸ ಮಾಡೋಣ.
ಯಾರು? ಹೌದು ಹೌದು ಹೌದು
ಇದು ಸಜ್ವಲ್ ರೇವಣ್ಣ ನೋಡಿದ್ಯಾ?
ಹೌದು. ಹಾ
ಹಾ, ಅವನ್ ತರಾನೇ ಒಬ್ಬ ಅವನೇ ನನ್ ಜಾತಕದಲ್ಲಿ ಅವನೇ.
ನೋಡು.
ಆ ಒಂದು ದಿವಸಕ್ಕೆ ಅವ್ನು ಸುಮಾರು ನನ್ ಕಣ್ಣಿಗೆ ಐನೂರು ಆರ್ನೂರು ಜನ ಹೋಗೋರು. ಸಜ್ವಲ್ ರೇವಣ್ಣನ್ ಮಾತ್ರ ಮಾಡ್ಬಿಟ್ರು ಅಂತ ಜೈಲ್ಗೆ ಹಾಕ್ಬಿಟ್ರು. ಒಳೊಳಗೆ ಮಾಡ್ತಾವ್ರೆ, ಏನ್ರಿ ಮಾಡ್ತದೆ ಕಾನೂನು?
ಹಾ ಅವಾಗ ಎಲ್ಲಿಗೆ ಹೋಗಿದ್ದೆ?
ಎಲ್ಗೋಯ್ತು? ಸಜ್ವಲ್ ರೇವಣ್ಣ ಮಾತ್ರ ಮಾಡ್ಬಿಟ್ಟ ಸಾಹುಕಾರ.
ಹ್ಮ್
ಇಡೀ ಬಡವರು ಎಷ್ಟ್ ಜನ ಏನೇನ್ ಮಾಡ್ತಾನೆ ಗೊತ್ತೇನ್ರಿ?
ಏನೇನ್ ಮಾಡ್ತ ಯಾರು ಕಾನ್ ತಗೊಳಲ್ಲ, ಯಾರು ನೋಡಲ್ಲ, ನಂಬಲ್ಲ.
ಯಾರು ಕಾನೂನು ಹತ್ರ ನಾನು ಹೋಗಿ ಹೇಳೋರು ಯಾರು ನಂಬಲ್ಲ. ಹೋಗಮ್ಮ ನಿನ್ ವಯಸ್ಸಾಗದೆ ನಿನ್ನ ಹತ್ರಕ್ಕೆ ಗೊತ್ತಾನ ಅಂತಾರೆ. ನಾನ್ ಹೋದ್ರೆ ಯಾಕೆ ಬರಲ್ಲ ಅಂತ ಅವನು.
ಹೌದು.
ಆ ಹುಡುಗರು ಸಿಕ್ಕಾಬಟ್ಟೆ ಅವ್ನು ನೀವು ಲವ್ ಮಾಡ್ತಾರೆ.
ಈಗ Darshan ಸರ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಹೇಳಿ?
ನನಗೆ Darshan ಸಾರ್ ಅಂದ್ರೆ ಅವ್ರು ತುಂಬಾ ಇಷ್ಟ. ಆಗ ಅವ್ರು ಬಿಡೋದೇ ಒಳ್ಳೇದು ಅಂತಾರೆ. ಆಗಿದ್ದಾಗೋಯ್ತು, ಯಾಕೆ ಅವ್ನು ಮಾಡಿದ್ರು ತಪ್ಪದು.
ಸಮಾಧಾನಕ್ಕೆ ಒಂದು ಮಾತು ಏನ್ ಹೇಳಕ್ ಇಷ್ಟಪಡ್ತೀರಿ ನಿಮ್ಗೆ?
ಈ ಸಮಾಧಾನಕ್ಕೆ ನಾನು ನಾನು ಅವ್ರ ತಾಯಿ ಥರ ಇದ್ದೀನಿ, ನನಗೆ ನೋವು ಆಯ್ತದೆ. ಅವ್ರ ನಗು, ಅವ್ರ ನೋವು, ಅವ್ರ ಗೊತ್ತು, ಅವ್ರ ಗಡಾಮು, ಅವರು ಇದು ಅದು ನನ್ಗೊಂಥರ ತುಂಬ ಇಷ್ಟ. ಅದು ಕಣ್ಣಲ್ಲಿ ನೀರು ಬರ್ತೈತೆ. ಯಾಕೆ ನಾವು ಭಿಕ್ಷೆ ಮಾಡ್ಕೊಂಡು ತಿಂದ್ರೂ ಪರವಾಗಿಲ್ಲ ಅಂತ ಮನುಷ್ಯ ಜೈಲ್ಗೆ ಹೋದ್ ನನಗೆ ತುಂಬ ಹೊಟ್ಟೆ, ತುಂಬ ಹೊಟ್ಟೆ ಐತೆ. ಭಗವಂತ ಆಯುಷ ಆರೋಗ್ಯ ಕೊಟ್ಟು ಕಾಪಾಡಲಿ, ಬೇಗ ಬಿಡ್ಲಿ ಅಂತ ನಾನು
ಬೇಗ ಬಿಡ್ಲಿ ಅಂತ ಕೇಳ್ಕೊಂತ ಇದ್ದಾರೆ Darshan ಸರ್ಗೆ.
ಬೇಗ Darshan ಸರ್, ಹ್ಞೂ Darshan ಸರ್, ಹ್ಞೂ
ಕಣ್ಣಲ್ಲಿ ನೀರೇ ತೆಗಿತಾ ಇದ್ದಾರೆ. ಆ Darshan ಸರ್ ಅಂದ್ರೆ ತಪ್ಪು ಮಾಡಿಲ್ಲ ಅಂತವ್ರು ಹೆಣ್ಮಕ್ಳಿಗೆ ಅವನಿಗೆ ಯಾಕೆ ಬೇಕಾಗಿತ್ತು ಅಂತ ಹೇಳ್ತಾ ಇದ್ದಾರೆ.
ಹ್ಞೂ
ಒಂದ್ Darshan ಸರ್ ಹಿಡ್ಕೊಂಡ ಅವ್ರು ಹಿಡ್ಕೊಂಡಾರ ಹಿಡ್ಕೊಂಡಕ ಒಂದು ಮದುವೆ ನಡ್ಕೊ ಅವ್ರ ವಸ್ತು ತಾನೆ ಅದು, ಅವ್ರ ವಸ್ತು ಅವ್ರ ವಸ್ತು ತಾನೆ ಅದು, ಎಣ್ಣೆ ಅದನ್ನ ಎಣ್ಣೆ.
ಅವಳು ಒಂದು ಹೆಣ್ಣು ತಾನೆ, ಇಟ್ಕೊಂಡಿರೋ ಹೆಣ್ಣು ತಾನೆ. ಹಾ, ಇವನು ಇಷ್ಟಪಟ್ಟಿದ್ದಾನೆ Darshan, ಅವಳು ಬಂದಿದ್ದೆ, ಏ ಹೋಗಿ ನಿನ್ನ ಹತ್ರ ಬರಲ್ಲ ಅಂತ ಆ ಯಮ್ಮ ಬರಲ್ಲ.
ಹಾ ಅವ್ರು ಅವರು ಬರ್ತಿದ್ರೆ ಇವ್ರು ಬರ್ತಿದ್ರು,
ಅವನು ಯಾಕೆ ಹತ್ತು ಸಾವಿರ ಕೊಟ್ಟು ನೀನ್ ಬಾ, ಎಷ್ಟೇ ರೇಟು ಅಂತ ಕೇಳ್ದ. ಅದು ನಾನು ಹಾ ಅದು ನಾನು ಕೇಳ್ತಾ ಇದ್ದಾರು.
ಅವ್ರು ಯಾರು? ಹೌದು.
ಈಗ ಇನ್ನೊಬ್ರು ಯಾರು ಇರ್ಲಿ, ದರ್ಶನ ಮಾಡಿಕೊಂಡಿರೋದಕ್ಕೆ ಇಟ್ಕೊಂಡಿರೋದಕ್ಕೆ ಹೋಗ್ಬೇಕಾಯ್ತು ಅವನು ವೆಂಕಟಸ್ವಾಮಿ.
ಹಾ ಬೇರೆಯವ್ರು ಯಾರು ಇರ್ಲಿಲ್ವಾ?
ಅಲ್ಲ ಬೈಕ ಬಿಡ, ನನ್ನ ಮನ್ಸು ನನ್ನ ಮನ್ಸಲ್ಲಿ ಇರೋದು ಹೇಳ್ತೀನಿ.
ಹೌದು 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 ಹೌದಾ?
ಇನ್ ಯಾರು ಸಿಗ್ಲಿಲ್ವ ಅವಳಿಗೆ? ಆ ಎಲ್ಲಾದ್ರೆ ಕಾನೂನು. ನಾನು ಹೇಳ್ತೀನಿ ತಾಯಿ, ನನಗೆ Darshan ಇಷ್ಟ, ನನಗೆ ಸುದೀಪ್ ಇಷ್ಟ. ಏನೋ ಆ ಫ್ರೆಂಡೆಲ್ಲ ಸೇರಿಬಿಟ್ಟು ಏನೋ ಮಾಡಬಾರ್ದಾಯ್ತು, ಮುಂಗೋಪ ಒಂದು ಹಣೆ ಬರ.
ಆಗಿದೆ ಹಣೆ ಬರ, ಏನ್ ಮಾಡಕ್ಕಾಗಲ್ಲ.
ಅವ್ನ ನೋವು ನಮ್ಮ ನಾವು ನಾವು ತಿಳ್ಕೊಂಡು ತಿಂದ್ರು ಪರವಾಗಿಲ್ಲ, ಆ ನೋವು ಯಾರಿಗೂ ಬೇಡ.
ಫ್ಯಾನ್ಸ್ ಎಲ್ಲ Darshan ಫ್ಯಾನ್ಸ್ ಎಲ್ಲರೂ ಫುಲ್ ದೇವರಿಗೆ ಅದಕ್ಕೆ ಇದಕ್ಕೆ ತಿರುಗ್ತಾ ಇದಾರೆ, ಕಾಯಿ ಹೊಡಿತಾ ಇದಾರೆ, ಬೇಗ ರಿಲೀಸ್ ಆಗಿ ಬರ್ಲಿ ನಮ್ ಬಾಸ್ ಅಂತ ಇದಾರೆ.
ಹ್ಞೂ ಹ್ಞೂ ಹೋಯ್ತವ್ರು, ಹೌದೌದು, ಹ್ಞೂ ಹೌದು, ಅದೇ, ಹ್ಞೂ ಹೌದು ಹೌದು, ಬರ್ ಬರ್ತಾನೆ, ಬೇಗ ಬರ್ತಾನೆ. ಆದರೆ Darshan ಮಾಡಿರೋ ತಪ್ಪಿಲ್ಲ. ನನ್ನ ಮನಸ್ಸಲ್ಲಿ Darshan ಮಾಡಿರೋ ಕರೆಕ್ಟಾಗಿ ಮಾಡವನು.
ಹ್ಮ್
ಕಾಣ್ದವ್ರಿಗೆ ನಮ್ಗೆ ಹೇಳ್ಬೇಕಾಯ್ತು. ಪೊಲೀಸ್ ಏನು ಮಾಡ್ತಾರೆ ಗೊತ್ತೇನ್ರಿ?
ಹ್ಮ್
ಅಯ್ಯೋ ಅದೆಲ್ಲ ಕಾಮೂನ್ ಅಂತ ಕಳಿಸ್ಬಿಡ್ತಾರೆ ಕಣ್ರಿ.
ಹೌದು ಹೌದು.
Darshan ಮಾಡಿರೋದು ಸರಿ, ನನ್ನ ನನಗೆ ನನ್ನ ಜೀವಮಾನದಲ್ಲಿ ಆಗಿರೋದೆಯಾ.
ಹಾಂ,
ಎಲ್ಲಾ ಕಡೆ ಇಷ್ಟೇ ಅವಮಾನ ಮಾಡ್ತಾನೆ. ಒಂದು ಒಂದು ವರ್ಷಕ್ಕೆ ಹದಿನಾಲ್ಕು ಮನೆ ಫ್ಯಾಕ್ಟ್ರಿ ಬರ್ತಾನೆ, ಒಂದು ಹದಿನಾ ಹದಿನಾಲ್ಕು ಮನೆ ಖಾಲಿ ಮಾಡ್ತಾನೆ, ಅಕ್ಕಪಕ್ಕದ ನೋವು ಮಾಡ್ತಾನೆ, ನನ್ಗೆ ನೋವು ಕೊಡ್ತಾನೆ, ಭಿಕ್ಷುಕ್ ಮಾಡವನೆ ಅಂದ್ರೆ ಪೊಲೀಸ್ನ ನಂಬ್ಲಿಲ್ಲ ಕಣ್ರಿ.
ನಂಬಲ್ಲ. ಹೌದು,
ಯಾರೋ ಒಳ್ಳಿಗ ಕಂಪ್ಲೇಂಟ್ ಕೊಟ್ಟರೆ ನಂಬ್ಲಿಲ್ಲ ಕಣ್ರಿ. Darshan ಮಾಡಿರೋದೇ ಸರಿ ಕಣ್ರಿ, Darshan ಮಾಡಿರೋದೇ ಸರಿ. ಅವನು ಶ್ರೀನಿವಾಸ್ ಮಗ ಆದ್ರೂ ಅವ್ನು ಕಾರ ಮಾಡಿರೋದೇ ಕರೆಕ್ಟ್ ಕರೆಕ್ಟ್.
ಕರೆಕ್ಟ್.
ಪೊಲೀಸ್ನವ್ರು ನ್ಯಾಯ ಒಪ್ಪಲ್ಲ, ಬಡವ್ರ ಬಗ್ಗೆ ನ್ಯಾಯ ಒಪ್ಪಲ್ಲ.
ಹ್ಞೂ,
ಬೀದಿಲ್ಲ ಭಿಕ್ಷುಕರ ನಿನ್ಗೇನಮ್ಮ ಅಂತಾರೆ, ಕೆಲ್ಸಕ್ಕರ ಅಮ್ಮನ್ ಲವ್ ಮಾಡ್ತೀನಿ ತೆಗೆದು ಬಿಡಿ ಅಂತಾರೆ. ಎಲ್ಲದ್ರಿ ಕಾನೂನು?
ಅವಾಗ ಎಲ್ಲಿದೆ?
ಎಲ್ಲೈತೆ ಕಾನೂನು? ನಾನು ಹೇಳೋದು ಒಬ್ಬ ತಾಯಿ, ನ್ಯಾಯ ಕಾಲ ಇಲ್ಲ, Darshan ನ ಬಿಡ್ಬೇಕು, ಬಿಡುಗಡೆ ಆಗ್ಬೇಕು.
ಹ್ಞೂ,
ಆ ಚಾಮುಂಡೇಶ್ವರಿ ನಾನು ಕೈ ಮುಗಿತೀನಿ, ಹೂವತ್ತ ಗಿಡಗಾಯಿ ಹಾಕ್ತೀನಿ, Darshan ಬಿಡ್ಲಿ ಅಂತ ನಾನು ಬೇಡ್ಕೊತೀನಿ. ನನಗೆ ತುಂಬ ಇಷ್ಟ Darshan. ಅವ್ನ ಮಕ ನೋಡಿದ್ರೆ ಅಷ್ಟು ಮಕ ಆ ಇದರಲ್ಲಿ ಫೋನಲ್ಲಿ ನೋಡು, ಬಾಯ್ ಸಿಗರೇಟ್ ಸೇರ್ತಾ ಇರೋದು ನೋವು ಆಯಿತು ನನಗೆ.
ಬಾಯ್. ಬಾಯ್.
ಆ ಸಿಂಧಿ ಒಳಗೂ ಕೂಡ ನಾನು ಹಿಂಗಂದ್ರಲ್ಲ, ತುಂಬ ನೋವಾಯ್ತು ನನಗೆ.
ಹ್ಞೂ, ಬಾಯ್ ಮಾಡಿದ್ರೆ ಎಲ್ಲ ಪ್ಯಾನ್ಸಿಗೆಲ್ಲ ಅದು
ಫ್ಯಾನ್ಸ್ಗೆಲ್ಲ ನೋವು ಮಾಡಿ ಸಿಗರೇಟ್ ಸೇರ್ತಾರೆ ಅಂತ ಜೇ ಬಳ್ಳಾರಿ ಜೈಲ್ಗೆ ಹಾಕು ಹಾಕುವಾಗ ಆವಾಗ ಬಾಯ್ ಅಂದ್ರಲ್ಲ, ಆವಾಗ ತುಂಬ ಕಳ್ಳು ಕಿತ್ತು ಬಂದಂಗೆ ಆಯ್ತು.
ಬಳ್ಳಾರಿ ಜೈಲಿಗೆ ಹಾಕಿದ್ದಾರೆ.
ನಮ್ಮ ಮಕ್ಳು ಸರಿ ಇಲ್ಲ, ನಮ್ಮ ಮಕ್ಳು ಕುಡಿತವೆ ಮಾಡ್ತವೆ, ದರೋಡೆ ಏನೋ ಮಾಡಲ್ಲ, ಎತ್ತು ತಾಯಿಗೆ ಊಟ ಹಾಕಲ್ಲ. ಆದರೆ Darshan ಮಾಡಿದ್ದು ಒಳ್ಳೆ ಕೆಲಸ ಮಾಡಿ.
ಒಳ್ಳೆ ಕೆಲಸ.
ಅವ್ನು ಅವ್ನು ಮಾಡಿರೋದು ಏನೂ ತಪ್ಪಿಲ್ಲ. ನಾಳೆ ತಿನ್ನುವೊಬ್ಬ ಮಾಡ್ತಾನೆ, ನಾಳೆ ತಿನ್ನುವೊಬ್ಬ ನಿನ್ನ ನೆಂಟ್ರು ಕರ್ಕೊಂಡು ಹೋಯ್ತಾನೆ, ಅಬ್ಲತೆ ಅವ್ನ ನೆಂಟ್ರನ್ನ ಎತ್ಕೊಂಡು ಹೋಯ್ತಾನೆ. ಅವಾಗ ಏನು ಮಾಡ್ತಿತ್ತು ಪೊಲೀಸ್ನವರು?
ಅವಾಗ ಪೊಲೀಸರವ್ರು.
ಹಾಂ, ನಾನು ಹೋಗಿ ಕ ಬೇಡದೆ ಕಾಡ್ದೆ ಸರ್, ನಾನು ಎಲ್ಲೂ ಕೆಲ್ಸಕ್ಕೆ ಕಳಿಸ್ತಾ ಇಲ್ಲ, ಹಿಂಗೆಲ್ಲ ನೋವು ಕೊಟ್ಟೆ ಅಂತ ಏನು ಮಾಡಿದ್ರು ಪೊಲೀಸ್ನವರು?
ಹೌದು
ಇಡೀ ಪ್ರಪಂಚ ಸುತ್ತಿದ್ದೀನಿ, ಯಾರು ನನ್ಗೆ ಊಟ ಹಾಕ್ತಾರೆ?
ಹೌದು,
ಆ ಸಿದ್ದರಾಮಯ್ಯರು ಎರಡೆರಡು ಸಾವಿರ ಕೊಡ್ತೀರ, ಅವರು ಕೊಡ್ತಾ ಇಲ್ಲ. ಆ ಬಾಡಿಗೆ ಮನೆ, ನಮ್ಮ ಮಕ್ಳ ಹೆಸ್ರಿಗೂ ಏನೂ ಇಲ್ಲ, ನಮ್ಮ ಹೆಸ್ರಿಗೂ ಏನೂ ಇಲ್ಲ, ಬರೀ ಬಾಡಿಗೆ ಮನೆ. ಕಾನೂನು ಏನ್ರಿ ಮಾಡ್ತು? ಏನ್ ಮಾಡ್ತು ಕಾನೂನು? ನಾನು ಹೇಳು, ನಾನು ತಪ್ಪಿದ್ರೆ ನೀನು ಹೇಳು.
ಏನು ಮಾಡ ಇಲ್ಲ, ತಪ್ಪಿಲ್ಲ ಬಿಡು, ಸರಿ ಮಾತಾಡ್ತಾ ಇದ್ದಾರೆ.
ಹಾ, ನಮ್ಗೇನು ನಾವೇನು ಸಂಪಾದನೆ ಮಾಡಿಲ್ಲ ಕಣ್ರಿ, ನಮ್ಮ ಮಕ್ಳು ನಾವೇನು ಸಂಪಾದನೆ ಮಾಡಿಲ್ಲ, ಮಾಡಿಸಿ ಮಾಡಿಸಿ ನಮ್ಮನ್ನು ನಿರ್ನಾಮ ಮಾಡಿಬಿಟ್ರು. ಹಾ, Darshan ಮಾಡಿರೋದು ಕರೆಕ್ಟಾಗಿ ಮಾಡೋರು, ಇನ್ಯಾರು ಹಂಗೆ ಮಾಡ್ಬೇಡ. ಆಮೇಲೆ ಅವನು ಸಜ್ವಲ್ ರೇವಣ್ಣ, ಅವನು ಮ ಕರೆಕ್ಟಾಗಿ ಮಾಡೋನೆ. ಸಜ್ವಲ್ ರೇವಣ್ಣ ಮಾಡೋ ಕಂಡಂಗೆ ಮಾಡ್ದ, ಬೇರೆ ಜನ ಕಾಣ್ದಂಗೆ ಮಾಡ್ತಾವ್ರಲ್ಲ, ಅದಕ್ಕೇನು?
ಹಾಂ ಹಾಂ, ಅದು ಯಾರು?
ಹಾ, ಸಜ್ವಲ್ ಅವ್ನು ಅವ್ನು ದುಡ್ಡಿತ್ತು ಅವ್ನು ಮಾಡ್ದ, ಬ ಓದೋಳೆ ಅಂತೇಳು, ಓದೋಳೆ ಅಂತಳ್ರಿ.
ಅದು ಹೊರಗೆ ಬರು. ಹೌದು,
ಅವ್ರು ಮುಸೋದು ಮಾಡೋದು ಹೋಗ್ಬಿಟ್ರು, ಇವಾಗ ಬೀದಿಗೆ ತಂದಿಟ್ಬಿಟ್ರು. ಗಂಡ್ಸು ಅವ್ನು ಹೋದ. ಅದು ಈ ಕಾಣದ್ಕ ಎಷ್ಟು ನೋವು ಕೊಡ್ತಾವ್ರೆ, ಎಷ್ಟು ಅಂತ ಕೊಯ್ತಾವ್ರೆ. ಅವಾಗ ಏನು ಏನ್ ಕಿತ್ಕೊಂಡು ಪೊಲೀಸ್ನವ್ರು ಅಂತವ? ನನಗೆ ನನಗಾಗಿರೋ ಅವಮಾನದಲ್ಲಿ ಏನ್ರಿ ಮಾಡೋದು ಪೊಲೀಸ್ನವರು? Darshan ಮಾಡಿರೋದು ಗುಡ್ ಅಂತೀನಿ, ಗುಡ್ ಬಾಯ್. ನನಗೆ Darshan ಹೆಂಗ ಚಾಮುಂಡೇಶ್ವರಿ ಬೇಗ ಬಿಟ್ಬಿಡ್ಲಿ ಅಂತ ನಾನು ಕೇಳ್ಕೊ.
thank you.
ಕಾಣ್.